ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಇಂದಿರಾ ಪವನ. ನಾನು ಗೋಧಿ ಹಿಟ್ಟಲ್ಲಿ ಒಬ್ಬಟ್ಟು ಮಾಡೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಗೋಧಿ ಹಿಟ್ಟು ಹಾಕೊಳ್ಳಿ ಸ್ವಲ್ಪ, ಒಂದು ಸ್ವಲ್ಪ ನಮಗೆ ಎಷ್ಟು ಬೇಕೋ ಅಷ್ಟು. ಆಮೇಲೆ ಅದಕ್ಕೆ ಮೈದಾ ಹಿಟ್ಟು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ಅದನ್ನು ಸ್ವಲ್ಪ ನೀರು, ಉಪ್ಪು ಹಾಕ್ಕೊಳ್ಳಿ ಸ್ವಲ್ಪ, ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ನಮಗೆ ಬೇಕಾದಷ್ಟು ನೀರು, ಎಷ್ಟು ಬೇಕಾಗುತ್ತೋ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಚೆನ್ನಾಗಿ ಕಲಸ್ಕೊಳ್ಳಿ. ಆಮೇಲೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಹಾಕಿ ಆದಮೇಲೆ ಅದನ್ನು ಸ್ವಲ್ಪ ಅರಿಶಿನ ಹಿಟ್ಟು ಪುಡಿ ಹಾಕ್ಕೊಳ್ಳಿ. ಆಮೇಲೆ ಚೆನ್ನಾಗಿ ಅದನ್ನು ನಾದ್ಕೋಬೇಕು. ನಾದ್ಕೊಂಡು ಚೆನ್ನಾಗಿ ನಾದ್ಕೊಂಡಾದಮೇಲೆ ಅದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಹಂಗೆ ಮುಚ್ಚಿಟ್ಬಿಟ್ಟು ಇಟ್ಟರೆ ಅದು ಹಂಗೆ ಸ್ವಲ್ಪ ಮೆತ್ತಗಾಗುತ್ತೆ. ಆಮೇಲೆ ಸ್ವಲ್ಪ ಬೆಲ್ಲ, ನಮಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕ್ಕೊಳ್ಳಿ. ಅದಕ್ಕೆ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ತಿರುಗಿಸಿದ್ರೆ ಈ ಥರ ಗಟ್ಟಿಯಾಗುತ್ತೆ. ಗಟ್ಟಿ ಆದ ನಂತರ ಚೆನ್ನಾಗಿ ಗಟ್ಟಿಯಾಗಬೇಕು ಅದು. ಗಟ್ಟಿಯಾಗಿ ನಂತರ ಅದಕ್ಕೆ ಒಂದು ಸ್ವಲ್ಪ ನಾವು ತೆಂಗಿನಕಾಯಿ ತುರಿದಿಟ್ಕೋಬೇಕು, ಒಂದು ಕಪ್ಪಷ್ಟು. ಅದಕ್ಕೆ ಆ ತೆಂಗಿನಕಾಯಿನ, ರುಬ್ಬಿದ ತೆಂಗಿನಕಾಯಿನ ಹಾಕಿ ಚೆನ್ನಾಗಿ ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡಾದಮೇಲೆ ಚೆನ್ನಾಗಿ ತಿರುಗಿಸ್ಬೇಕು ಫ್ರೆಂಡ್ಸ್. ತಿರುಗಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಅದು ಬ್ರೌನ್ ಕಲರ್ ಬರುತ್ತೆ. ಆಮೇಲೆ ನಾವು ಬೇಳೆ, ಬೇಯಿಸಿಟ್ಟಿರುವ ಬೇಳೆ, ನಮಗೆ ಎಷ್ಟು ಬೇಕೋ ಅಷ್ಟು, ಒಂದು ಬೌಲಷ್ಟು ಬೇಳೆ, ಅದನ್ನು ಸ್ವಲ್ಪ ರುಬ್ಬಿಕೊಂಡು, ಬೇಯಿಸಿದ ಬೇಳೆನ ರುಬ್ಬಿಕೊಂಡು ಅದಕ್ಕೆ ಆ್ಯಡ್ ಮಾಡ್ಕೋಬೇಕು. ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ತಿರುಗಿಸ್ಬೇಕು. ತಿರುಗಿಸಾದ್ಮೇಲೆ ಅದು ಗಟ್ಟಿಯಾಗುತ್ತೆ. ಗಟ್ಟಿಯಾಗುತ್ತೆ. ತಿರುಗಿಸಿ ತಿರುಗಿಸಿ ಆದಮೇಲೆ ಅದು ಗಟ್ಟಿಯಾಗುತ್ತೆ. ಇವಾಗ ಒಬ್ಬಟ್ಟು ಹೂರ್ಣ ರೆಡಿಯಾಗಿದೆ ನೋಡಿ, ಕೈಗೆ ಮೆತ್ಕೊಳ್ಳಲ್ಲ ಅದು. ಆಮೇಲೆ ಇದು ಹಿಟ್ಟು, ಇವಾಗ ಕಲಸಿ ಆಗಿರೋ ಹಿಟ್ಟು, ಚೆನ್ನಾಗಿ ನಾದ್ಕೊಂಡಿಟ್ಟಿರೋ ಹಿಟ್ಟು ಚೆನ್ನಾಗಿ ಇದಾಗಿದೆ. ಆಮೇಲೆ ನಮಗೆ ಬೇಕಾಗಿದ್ದಷ್ಟು ಒಂದು ಕವರು, ಪ್ಲಾಸ್ಟಿಕ್ ಕವರು ಇಲ್ಲ ಅಂದರೆ ನಿಮ್ಗೆ ಯಾವುದು ಬೇಕಾದರೂ ಯೂಸ್ ಮಾಡ್ಕೋಬೋದು. ಹಿಟ್ಟನ್ನು ತಗೊಂಡು ಚೆನ್ನಾಗಿ ನಾವು ರೊಟ್ಟಿಗೆ ಹೆಂಗೆ ತಿರುಗಿಸಿ ಹಾಕ್ಕೊತೀವಿ ಹಂಗೆ ಚೆನ್ನಾಗಿ ತಿರುಗಿಸಿ ಅದನ್ನು ಅಗಲವಾಗಿ ಚೆನ್ನಾಗಿ ತಟ್ಟಿದ ಮೇಲೆ ಅದರೊಳಗಡೆ ಹೂರ್ಣ ಹಾಕ್ಕೊಂಡು ಚೆನ್ನಾಗಿ ತಟ್ಟಬೇಕು. ತಟ್ಟಿ ಆದಮೇಲೆ ಈ ಥರ ರೌಂಡಿಗೆ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ತೆಳ್ಳಗೆ ನಮ್ಗೆ ಎಷ್ಟು ಬೇಕೋ ಅಷ್ಟು ತೆಳ್ಳಗೆ ಹಾಕ್ಕೋಬೇಕು. ಆಮೇಲೆ ತವಾ ಹಾಕಿ, ತವಾದ ಮೇಲೆ ನಾವು ಎಣ್ಣೆ, ಚೆನ್ನಾಗಿ ಎಣ್ಣೆ ಇಲ್ಲ ಅಂದರೆ ನಿಮಗೆ ಇಷ್ಟವಾದರೆ ಇದು ತುಪ್ಪ ಹಾಕ್ಕೊಂಡ್ರು ನಡೆಯುತ್ತೆ. ನಾನು ಚೆನ್ನಾಗಿ ತೆಗೆದ್ಬಿಟ್ಟು ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಅದು ಚೆನ್ನಾಗಿ ತಗೊಂಡು ತವದ ಮೇಲೆ ಹಾಕಿದ್ರೆ ತೆಗೆದು ಬೇಕಾದರೆ ಅದ್ರ ಮೇಲೆ ಎಣ್ಣೆ ಹಾಕೋಬೋದು, ಇಲ್ಲಾಂದರೆ ತುಪ್ಪನೂ ಹಾಕ್ಕೋಬೋದು. ಹಾಕ್ಕೊಂಡಾದಮೇಲೆ ಚೆನ್ನಾಗಿ ಬೇಯಿಸಿ ಅಂತ ತಟ್ಕೋಬೋದು. ತಟ್ಟಿ ಆದಮೇಲೆ ಒಬ್ಬಟ್ಟು ರೆಡಿಯಾಗಿರುತ್ತೆ ಫ್ರೆಂಡ್ಸ್. ಇವಾಗ ನೋಡಿ, ಚೆನ್ನಾಗಿ ಒಬ್ಬಟ್ಟು ರೆಡಿಯಾಗಿದೆ. ನಾನು ಇದು ಫಸ್ಟ್ ಮಾಡ್ತಾಯಿರೋ ರೆಸಿಪಿ. ಎಲ್ಲರೂ ನನ್ನನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ದಯವಿಟ್ಟು. ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್.